ಬೇಕೇ ಬೇಕು. ಎಚ್ ಡಿ ಕೋಟೆಯಿಂದ ತಾರಕಾ ಗ್ರಾಮಕ್ಕೆ ಹಿಂದೆ ಬರುತ್ತಿದ್ದ ಬಸ್ ಅನ್ನು ನಿಲ್ಲಿಸಿರುವಂತಹ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ
ನಾವೀಗಾಗಲೇ ಎರಡು ಮೂರು ತಿಂಗಳ ಹಿಂದೆ ಒಂದು ಬಸ್ಸನ್ನು ಹೋರಾಟ ಮಾಡಿ ಒಂದು ಬಸ್ಸನ್ನು ಹಾಕಿದರು, ಅದು ಚೆನ್ನಾಗಿ ಓಡ್ತಾ ಇದೆ. ಆದರೆ ನಮ್ಮ ಶಾಲಾ ಮಕ್ಕಳಿಗೆ ಅನುಕೂಲವಾಗುವಂತೆ ಐದು ಗಂಟೆಗೆ ಬಿಡ್ತಾ ಇದೆ ಆ ಬಸ್ಸು. ಐದುವರೆಗೆ ಬಿಟ್ಟರೆ ಆ ಮಕ್ಕಳೆಲ್ಲ ಸುರಕ್ಷಿತವಾಗಿ ಮನೆ ಸೇರ್ತಾ ಸೇರ್ತಾರೆ. ಆ ಬಸ್ಸನ್ನು ಹಾಕ್ತಾ ಇಲ್ಲ ಇವರು. ನಮಗೆ ಐದುವರೆಗೆ ಒಂದು ಮತ್ತು ಮೊದಲೊಂದು ಹಾಲ್ಟ್ ಗಾಡಿ ಇತ್ತು, ಏಳುವರೆಗೆ ಒಂದು ಹಾಲ್ಟ್ ಗಾಡಿ ಇತ್ತು.
ಏಳುವರೆ
ಆ ಹಾಲ್ಟ್ ಗಾಡಿನ ಎಂಟು ಗಂಟೆಗೆ ಮಾಡಿಕೊಡ್ಬೇಕು.
ಪುನಃ ಬೆಳಿಗ್ಗೆ ಏಳು ಬೆಳಿಗ್ಗೆ ಏಳುವರೆಗೆ
ಬೆಳಿಗ್ಗೆ ಬೆಳಿಗ್ಗೆ ಏಳುವರೆಗೆ ಹೊರಟು
ಬೆಳಿಗ್ಗೆ ಏಳುವರೆಗೆ ಎಚ್ ಡಿ ಕೋಟೆಯಿಂದ ಬಿಡಬೇಕು.
ಎಂಟು ಗಂಟೆ ಆ ಕಡೆ ವಾಪಸ್.
ಏಳುವರೆಗೆ ಎಚ್ ಡಿ ಕೋಟೆಯನ್ನು ಬಿಟ್ಟು ಎಂಟು ಗಂಟೆಗೆ ತಾರ್ಕನ ಬಿಟ್ಟರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ.
ಹಾಂ,
ಎಲ್ಲ ಶಾಲಾ ಮಕ್ಕಳು ಸರಿಯಾದ ಟೈಮ್ಗೆ ಹೋಗ್ಬೋದು. ಇಲ್ಲಾಂದರೆ ಹುಲಿ ಚಿರತೆ ಕಾ ಹುಲಿ ಚಿರತೆ ಕಾಟ ಇರೋದ್ರಿಂದ ಮಕ್ಕಳು ಹೆಣ್ಮಕ್ಳು ತಿರುಗಾಡೋದು ತುಂಬ ತೊಂದರೆ ಆಗ್ತಾ ಇದೆ. ಅದರಿಂದ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಬಸ್ಸನ್ನು ಹಾಕೊಡ್ಬೇಕು ಅಂತ ನಾವು ಇವರೆಲ್ಲರ ಮುಖಾಂತರ ನಾನು ಕೇಳ್ಕೊಳ್ತೇನೆ.
ಇದನ್ನ ಮನವಿ ನಾವು ಎಲ್ಲ ಬೇಡಿಕೆ ಮಾಡ್ತೇವೆ.